ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ನಿಮ್ಮ Nethra, Nethra aduge ಮನೆಗೆ ಸ್ವಾಗತ. ಇವತ್ತು ಶಾವಿಗೆ ಉಪ್ಪಿಟ್ಟು ಮಾಡೋಣ ಅಂತ ಇದ್ದೀನಿ. ಬರ್ರಿ ಹೇಗೆ ಮಾಡೋದಂತ ನೋಡೋಣ. ಮೊದಲಿಗೆ ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಪ್ಯಾನ್ ಕಾದಿದೆ, ಅದಕ್ಕೆ ಒಂದು ಕಾಲು ಕೆ ಜಿ ಶಾವಿಗೆ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಲೈಟಾಗಿ ಹುರ್ಕೊಳ್ಳೋಣ. ಜೊತೆಗೆ ಬೇಕಿದ್ದರೆ ನೀವು ಅದಕ್ಕೆ ಎಣ್ಣೆ ಹಾಕ್ಕೋಬೋದು ಅಥವಾ ತುಪ್ಪ ಹಾಕ್ಕೋಬೋದು. ನಾನು ಏನೂ ಹಾಕಿಲ್ಲ, ಹಾಗೆ ಹುರ್ಕೊತಾ ಇದ್ದೀನಿ. ಚೆನ್ನಾಗಿ ಹುರ್ಕೊಳೋದ್ರಿಂದ ಏನಾಗುತ್ತೆ ಅಂದರೆ ನಮಗೆ ಶಾವಿಗೆ ಉಪ್ಪಿಟ್ಟು ಉದುರು ಉದುರಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ಫಸ್ಟಿಗೆ ಹಾಕ್ತಾಯಿದ್ದೀನಿ. ನಾನು ಎಣ್ಣೆ ಹಾಕಿಲ್ಲ ಇಲ್ಲಿ, ಬೇಕಾದರೆ ಹಾಕಿರಿ, ಬೇಡ ಅಂದರೆ ಸ್ಕಿಪ್ ಮಾಡಿರಿ. ಸ್ವಲ್ಪ ಇಷ್ಟ ಆಗೋ ತನಕ ಹುದು ಹುರ್ಕೊಳ್ಳೋಣ. ತುಂಬ ಸಿಹಿಯೋ ತನಕನೂ ಬಿಡಬಾರ್ದು, ಕಪ್ಪಗಾಗೋ ತನಕನೂ ಬಿಡಬಾರ್ದು. ಇಷ್ಟಿದ್ರೆ ಸಾಕು. ಇವಾಗ ತಗೊತಾ ಇದ್ದೀನಿ. ಒಂದು ಅದೇ ಪ್ಯಾನ್ನಲ್ಲೇ ನಾನು ಒಗ್ಗರಣೆ ಹಾಕ್ತಾಯಿದ್ದೀನಿ, ಅದೇ ಪ್ಯಾನಿಗೆನೆಯ. ಈಗ ಎಣ್ಣೆ ಹಾಕ್ಕೊತಾ ಇದ್ದೀನಿ. ನಮ್ಗೆ ಎಷ್ಟು ಬೇಕಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಚೆನ್ನಾಗಿ ಕಾಯಲಿ. ಎಣ್ಣೆ ಹಾಕ್ಕೊಂಡ್ಮೇಲೆ ನೋಡಿ ನಮ್ಗೆ ಎಷ್ಟು ಬೇಕಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಪ್ರಮಾಣ ಸ್ವಲ್ಪ ಜಾಸ್ತಿ ಇರಬೇಕು ಶಾವಿಗೆ ಉಪ್ಪಿಟ್ಟಿಗೆ, ಇಲ್ಲಾಂದರೆ ಉದುರು ಉದುರಾಗಿ ಬರಲ್ಲ, ಅಂಟಂಟು ಥರ ಬಂದುಬಿಡುತ್ತೆ, ಅಷ್ಟು ಇಷ್ಟ ಆಗಲ್ಲ. ನೋಡಿರಿ ಈಗ ಎಣ್ಣೆ ಕಾಯ್ತಿದೆ. ಇದ್ರ ಜೊತೆಗೆ ನಿಮಗೆ ಬೇಕಾದರೆ ಶೇಂಗಾ ಕಡಲೆ ಎಲ್ಲ ಹಾಕ್ಕೋಬೋದು. ನಾನಿಲ್ಲಿ ಸ್ಕಿಪ್ ಮಾಡ್ತಾಯಿದ್ದೀನಿ, ನಮ್ಮ ಮಕ್ಳಿಗೆ ಇಷ್ಟ ಆಗಲ್ಲ, ಹಾಗಾಗಿ ಹಾಗೆ ಮಾಮೂಲಿ ಒಗ್ಗರಣೆಯಿಂದ ಮಾಡ್ತಾಯಿದ್ದೀನಿ. ಇವಾಗ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆನೂ ಕೂಡ ಚೆನ್ನಾಗಿ ಚಟಪಟ ಸಿಡಿಲಿ. ಇವಾಗ ಜೊತೆಗೆ ನಾನು ಕರಿಬೇವು ಹಾಕ್ತಾಯಿದ್ದೀನಿ. ಅದು ಕೂಡ ಕರಿಬೇವು ಕೂಡ ಚೆನ್ನಾಗಿದಾಗಲಿ. ಈ ರೀತಿ ಮಾಡಿಕೊಟ್ರೆ ಮಕ್ಕಳು ತುಂಬ ಇಷ್ಟಪಡ್ತಾರೆ. ಅಲ್ಲೆಲ್ಲ ನಮ್ಮನೇಲೆಲ್ಲ ನನ್ನ ಮಕ್ಕಳಿಗೆ ಈ ಥರ ಮಾಡಿಕೊಟ್ರೆ ತುಂಬ ಇಷ್ಟ. ಅದಕ್ಕೆ ಶೇಂಗಾ ಬೀಜ ಕಡಲೆಬೇಳೆ ಎಲ್ಲ ಹಾಕಿದರೆ ಇಷ್ಟ ಆಗೋದಿಲ್ಲ. ಈಗ ನೋಡಿರಿ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ, ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ. ಇದು ಒಂದು ನಾಲ್ಕರಿಂದ ಐದಿದೆ, ಇದು ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ. ಖಾರ ಇಲ್ಲ, ಹಾಗಾಗಿ ನಾನು ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಈಗ ಈರುಳ್ಳಿ ಹೆಚ್ಕೊಂಡಿದ್ದೀನಿ, ಎರಡು ದಪ್ಪಗೆಡ್ಡೆವು, ಅವು ಕೂಡ ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ. ಅವು ಕೂಡ ಎರಡನ್ನೂ ಸಹಿತ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಫ್ಲೇಮ್ನ ಹೈ ಮಾಡಿದ್ದೀನಿ ನಾನು, ಲೋ ಮಾಡಿಲ್ಲ. ಚೆನ್ನಾಗಿ ಫ್ರೈ ಆಗಲಿ, ಹಸಿ ಸ್ಮೆಲ್ಲೆಲ್ಲ ಹೋಗಲಿ, ಆ ರೀತಿ ಚೆನ್ನಾಗಿ ಫ್ರೈ ಮಾಡೋಣ. ಬೇಗ ಅಂದರೆ ಬೇಗ ಆಗುತ್ತೆ. ಒಂದು ಕಡೆ ನಾನು ನೀರು ಬಿಸಿ ಮಾಡೋಕೆ ಇಡ್ತಾಯಿದ್ದೀನಿ. ನೀರು ಕೂಡ ಕಾಯಲಿ, ಬಿಸಿ ಬಿಸಿಗೆ ಬಿಸಿ ಮಾಡೋಕೆ ಇಡ್ತಾಯಿದ್ದೀನಿ. ಫ್ಲೇಮ್ನ ಹೈ ಇಟ್ಕೊಂಡೇ ಮಾಡಿರಿ, ಬೇಗ ಆಗುತ್ತೆ. ನೋಡಿ ಈಗ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ಅದ್ರ ಜೊತೆಗೆ ನಾನು ಟೊಮೊಟೊ ಹಾಕ್ತಾಯಿದ್ದೀನಿ, ಅದು ಕೂಡ ಚೆನ್ನಾಗಿ ಫ್ರೈ ಆಗಲಿ. ಈ ಟೈಮ್ ಇಲ್ಲ ಅನ್ನೋ ಹಾಗಿಲ್ಲ, ಬೇಗ ಅಂದರೆ ಬೇಗ ಆಗುತ್ತೆ, ಹತ್ತು ನಿಮಿಷದೊಳಗೆಲ್ಲ ಆಗುತ್ತೆ. ಬೇಗ ಬೇಗ ಹೆಚ್ಕೊಂಡು ಎರಡು ಮೂರು ಟೊಮೊಟೊ, ನಾನು ಟೊಮೊಟೊ ಇಲ್ಲಿ ಮೂರು ಟೊಮೊಟೊ ತೊಗೊಂಡಿದ್ದೀನಿ, ಸ್ವಲ್ಪ ಮೀಡಿಯಮ್ ಸೈಜಿಂದು ಟೊಮೊಟೊ.
ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿರಿ, ನಾನೀಗ ಒಂದು ಸ್ಪೂನು ಉಪ್ಪು ಹಾಕ್ತಾಯಿದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಒಂದು ಸ್ಪೂನ್ ತೊಗೊಂಡಿದ್ದೀನಿ. ಅದನ್ನು ಕೂಡ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡೋಣ. ನೀವು ಬೇಕಾದರೆ ಶೇಂಗಾ, ಕಡಲೆ, ಉದ್ದಿನಬೇಳೆ ಕೂಡ ಹಾಕಿ ಕೂಡ ಮಾಡ್ಬೋದು. ಗೋಡಂಬಿ ಎಲ್ಲ ಹಾಕಿ ಕೂಡ ಮಾಡ್ಬೋದು. ಆದರೆ ನಮ್ಮ ಮಕ್ಕಳಿಗೆ ಈ ಥರ ಲೈ ಲೈಟಾಗಿ ಈ ರೀತಿ ಮಾಡಿಕೊಟ್ರೆ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಈ ರೀತಿ ಮಾಡ್ತಾಯಿದ್ದೀನಿ. ನನಗೆ ಸ್ಕೂಲ್ಗೆ ಬೇರೆ ಟೈಮ್ ಆಗಿತ್ತು, ಹಾಗಾಗಿ ಈ ರೀತಿ ಮಾಡ್ತಾಯಿದ್ದೀನಿ. ಒಂದು ಸತಿ ಟ್ರೈ ಮಾಡಿ ನೋಡಿ, ಹತ್ತು ನಿಮಿಷದೊಳಗೆಲ್ಲ ಆಗಿಬಿಡುತ್ತೆ ಶಾವಿಗೆ ಉಪ್ಪಿಟ್ಟು. ನೋಡಿರಿ, ಈಗ ಆಗಿದೆ. ಈಗ ಮೊದಲೇ ನಾವು ಹಂಗೆ ಹುರ್ಕೊಂಡಿದ್ವಿ. ಈಗ ಇದ್ರ ಜೊತೆಗೇ ಒಗ್ಗರಣೆ ಜೊತೆಗೇ ಸ್ವಲ್ಪ ಲೈಟಾಗಿ ಹುರ್ಕೊಳ್ಳೋಣ. ಈ ರೀತಿ ಹುರ್ಕೊಳೋದ್ರಿಂದ ಬೇಗ ಆಗುತ್ತೆ ಅನ್ನೋದಕ್ಕೋಸ್ಕರ ಜೊತೆಗೆ ಒಗ್ಗರಣೆ ಜೊತೆಗೆ ಹುರ್ಕೊಳ್ಳೋಣ. ಚೆನ್ನಾಗಿ ಒಗ್ಗರಣೆ ಜೊತೆಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಹುರ್ಕೊಳ್ಳೋಣ. ನೋಡಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಈಗ ಈಗ ನೀರು ಹಾಕೊಳ್ಳೋಣಂತೆ. ಬಿಸಿ ಕಾಯಲ್ಲಿ ನೀರು ನೀರು ಕಾಯಲಿಟ್ಟಿದ್ವಲ್ಲ ಬಿಸಿ ನೀರು, ಆ ನೀರನ್ನ ಇದ್ರ ಜೊತೆಗೆ ಹಾಕ್ಬಿಡೋಣ. ಬಿಸಿ ನೀರು ನೋಡಿ, ಬಿಸಿನೀರು ಕಾಲು ಕೆ ಜಿ ಶಾವಿಗೆಗೆ ನಾನು ಎರಡು ಕಪ್ಪು ನೀರು ಹಾಕ್ತಾಯಿದ್ದೀನಿ. ಬಿಸಿ ಮಾಡಲಿಟ್ಟಿದ್ದೆ. ಇಷ್ಟು ನೀರಾದರೆ ಸಾಕು. ಜಾಸ್ತಿ ನೀರು ಹಾಕ್ಬಿಟ್ರೆ ಅದು ತೆಳುವಾಗ್ಬಿಡುತ್ತೆ, ಆಮೇಲೆ ಉದ್ರ ಮುದ್ರ ಬರಲ್ಲ, ಉದುರುದ್ರಾಗಿರಲ್ಲ. ಇಷ್ಟಾದರೆ ಸಾಕು. ನಾವೀಗ ಬೇಲ್ ಬಿಡೋಣ. ಅದ್ರ ಮೇಲೆ ನಾನು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಈಗ ಬೇಲ್ ಬಿಡೋಣ, ಚೆನ್ನಾಗಿ ಕುದೀಲಿ. ಫ್ಲೇಮ್ನ ಯಾವುದೇ ಕಾರಣಕ್ಕೂ ಲೋ ಇಡಬೇಡ್ರಿ, ಹೈ ಇರಲಿ. ಈಗ ಒಂದು ಸತಿ ಚೆಕ್ ಮಾಡಿ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಈಗಲೇ ಆಲ್ರೆಡಿ ಅರ್ಧ ಬೆಂದಿದೆ. ಇನ್ನೊಂದು ಸ್ವಲ್ಪ ನೀರೆಲ್ಲ ಹಿಂಬ್ಕೊಳೋ ತನಕ ಬೇಯಿಸೋಣ. ನೀರು ಜಾಸ್ತಿ ಹಾಕಿದರೆ ತೆಳುವಾಗ್ಬಿಡುತ್ತೆ, ಫಸ್ಟೇ ಹೇಳ್ತಾ ಇದ್ದೀನಿ. ಕಾಲು ಕೆ ಜಿ ಶಾವಿಗೆಗೆ ಎರಡು ಮೀಡಿಯಮ್ ಕಪ್ಪಿನ ಎರಡು ಒಂದು ಎರಡು ಲೋಟ ನೀರು ಹಾಕ್ತಾಯಿದ್ದೀನಿ, ಮೀಡಿಯಮ್ ಕಪ್ಪು. ಈಗ ಮತ್ತೆ ಬೇಲ್ ಬಿಡೋಣ. ನೋಡಿ, ಈಗ ನೀರೆಲ್ಲ ಹಿಂಬ್ಕೊಂಡಿದೆ. ಎಷ್ಟು ಚೆನ್ನಾಗಿ ಉದುರುದ್ರಾಗಿದೆ ನೋಡಿರಿ, ನೀರಿಲ್ಲ ಅಷ್ಟು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ.
ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ ಈ ರೀತಿ ಮಾಡಿಕೊಡೋದ್ರಿಂದ. ಒಂದು ಸತಿ ಟ್ರೈ ಮಾಡಿ ನೋಡಿ. ನೋಡಿ, ಉದುರುದುರಾಗಿದೆ. ದೊಡ್ಡರಿಂದ ಸಣ್ಣರ ತನಕನೂ ತುಂಬ ಇಷ್ಟಪಟ್ಟು ತಿಂತಾರೆ. ಈ ರೀತಿ ಟ್ರೈ ಮಾಡಿ ನೋಡಿರಿ, ಉದುರುದುರಾಗಿದೆ, ಅಂಟ್ಕೊಂಡಿಲ್ಲ ಜಾಸ್ತಿ. ನೋಡಿ, ಉದುರುದುರಾಗಿದೆ. ನೋಡಿ, ಆಯಿತು, ಗ್ಯಾಸ್ ಆಫ್ ಮಾಡಿದ್ದೀನಿ ನಾನು. ಈಗ ಸರ್ವ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಕಾಮೆಂಟ್ ಮಾಡಿರಿ ಚೆನ್ನಾಗಿದೆಯೋ ಇಲ್ಲ ಅಂತ. Thank you. Support ಮಾಡಿ ಪ್ಲೀಸ್.